ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತ್. ನನ್ನ ಆತ್ಮೀಯ ಸ್ನೇಹಿತರಿಗೆ, ನಾನು ಈಗ ಈ ವಿಡಿಯೋ ಮಾಡುವ ಉದ್ದೇಶ, ನಮಗೊಂದು ಫೋನ್ ಬರುತ್ತೆ, ಒಂದು ಮಗು ಅಡ್ಮಿಟ್ ಆಗಿದೆ ಎಜೆ ಹಾಸ್ಪಿಟಲ್ನಲ್ಲಿ, ICU ಅಲ್ಲಿ ಶಿಫ್ಟ್ ಮಾಡ್ತಾರೆ ಅಂತ ಹೇಳಿ ಮಾಡಿದ್ದಾರೆ. ಇಲ್ಲಿ ನಮ್ಮ ಆಯುಷ್ಮಾನ್ BPL ಕಾರ್ಡಲ್ಲಿ ಆಯುಷ್ಮಾನಲ್ಲಿ ಅಪ್ಲೈ ಆಗಿದೆ, ಅಪ್ರೂವ್ ಆಗಿದೆ ಆಯುಷ್ಮಾನ್, ಆದರೂ ಸಹ ನಮ್ಮಲ್ಲಿ ಹಣ ಕಟ್ಟಿಸ್ತಾ ಇದ್ದಾರೆ ಅಂತೇಳಿ ಫೋನ್ ಬಂದ ಕೂಡಲೇ ನಾನು ಹೋಗ್ತೇನೆ, ಅಲ್ಲಿ ಮಾತನಾಡ್ತೇನೆ. ಎಲ್ಲ ವಿಷಯ ಈ ಮಗುವಿದು ತಂದೆ ಎಲ್ಲ ಹೇಳ್ತಾರೆ. ಅವರು ಕನಚೂರಲ್ಲಿ ಇರ್ತಾರೆ, ಅಲ್ಲಿಂದ ಟ್ರೀಟ್ಮೆಂಟಿಗೆ ಇಲ್ಲಿಗೆ ಶಿಫ್ಟ್ ಮಾಡ್ತಾರೆ ಎಜೆಗೆ. ಅಲ್ಲಿ ಶಿಫ್ಟ್ ಮಾಡಿ ಅಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ, ಆಯುಷ್ಮಾನ್ ಅಪ್ರೂವಲ್ ಆಗುತ್ತೆ, ಟ್ರೀಟ್ಮೆಂಟ್ ನಡೀತಾ ಇದೆ. ಅದರ ಮಧ್ಯದಲ್ಲಿ ರಾತ್ರಿ 9 ಗಂಟೆ ನಂತರ 10 ಗಂಟೆಗೆಲ್ಲ ಎಮರ್ಜೆನ್ಸಿ ಫೋನ್ ಮಾಡಿ ಮಗುವಿನ ತಂದೆಯನ್ನು ಕರೆಸ್ತಾರೆ. ಇಂಥ ಇಂಥ ಮೆಡಿಸಿನ್ ಬೇಕು, ಎಮರ್ಜೆನ್ಸಿ ಬೇಕು, ಈಗಲೇ ಕೊಡಬೇಕಂತೇಳಿ 10,000 12,000ದ ಇಂಜೆಕ್ಷನನ್ನು ಅವ್ರು ತರಿಸ್ತಾರೆ. ಹೀಗೆ ಈ ತಂದೆಯನ್ನು ಒಂದು ಬ್ಲ್ಯಾಕ್ ಮೇಲ್ ಥರ ಮಾಡ್ತಾರೆ. ಮಗು ಹಾಗೆ ಇದೆ, ಮಗುವಿಗೆ ಇದೆ ಪ್ರಾಬ್ಲಮ್ ಇದೆ ಅಂತೇಳಿ ಎಲ್ಲ ತರಿಸ್ತಾರೆ, ಮೆಡಿಸಿನ್ ತರಿಸ್ತಾರೆ. ಈ ತಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ದಿನ ಕೂಲಿ ಕೆಲಸ ಮಾಡಿ ಒಂದು ಜೀವನ ಸಾಗಿಸುವಂಥ ಒಂದು ಕುಟುಂಬ ತರ್ತಾರೆ. ಹೀಗೆ ಒಂದು 85-90 ಸಾವಿರವರೆಗೆ ಮೆಡಿಸಿನ್ ತರ್ತಾರೆ. ನಮಗೆ ಫೋನ್ ಬಂದ ಮೇಲೆ ನಾವು ಹೋಗಿ ಇನ್ಕ್ವೈರಿ ಮಾಡ್ತೇವೆ, ಎಲ್ಲ ವಿಷಯ ಕೇಳಿ ಅಲ್ಲಿ ರಿಸೆಪ್ಷನ್ಗೆ ಹೋಗ್ತೇವೆ. ನಾವು ಎಜೆ ಹಾಸ್ಪಿಟಲ್ನಲ್ಲಿ ರಿಸೆಪ್ಷನ್ಗೆ ಹೋಗ್ತೇವೆ. ಹೋಗಿ ಕೇಳುವಾಗ ಅವ್ರ ಹತ್ರ ಮಾತನಾಡ್ತೇನೆ ನಾನು ರಿಸೆಪ್ಷನಲ್ಲಿ ಒಂದು ಸಂಜೆ. ಇದು ಶನಿವಾರ ನಡೆದಂಥ ವಿಷಯ, ಮೊನ್ನೆ ಶನಿವಾರ. ಶನಿವಾರ ಅಂತ ಹೇಳಿದರೆ ಇವತ್ತು 10 ತಾರೀಕು, 11 ತಾರೀಕು, 9ನೇ ತಾರೀಕಿಗೆ, 9/10/2025 ಹೋಗಿ ಅವರ ರಿಸೆಪ್ಷನಲ್ಲಿ ಕೇಳುವಾಗ ಅವರು ಅಕೌಂಟ್ ಸೆಕ್ಷನ್ ಕಳಿಸ್ತಾರೆ. ಅಲ್ಲಿಂದ ನಾನು ಕೇಳಿಸ್ತೇನೆ, ಅಕೌಂಟ್ ಸೆಕ್ಷನ್ಗೆ ಹೋಗ್ತೇವೆ. ಅಕೌಂಟ್ ಸೆಕ್ಷನಿಂದ ಬಿಲ್ಲಿಂಗ್ ಸೆಕ್ಷನ್ಗೆ ಕಳಿಸ್ತಾರೆ, ಬಿಲ್ಲಿಂಗ್ ಸೆಕ್ಷನಿಂದ ಅಕೌಂಟ್ ಸೆಕ್ಷನ್ಗೆ ಕಳಿಸ್ತಾರೆ ನಮ್ಮನ್ನು. 2-3 ಕಡೆ ಹೋಗಿ ಮತ್ತೆ ಅಕೌಂಟ್ ಸೆಕ್ಷನ್ ಹೋಗುವ ಅಲ್ಲಿ ಕೇಳುವಾಗ ಆಯುಷ್ಮಾನಿದು ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳ್ತಾನೆ. ಬಿಲ್ 3 ಸಾರಿ ಡಿಸ್ಚಾರ್ಜ್ ಮಾಡಿರ್ತಾರೆ, ಡಿಸ್ಚಾರ್ಜ್ ಮಾಡಿ ಮತ್ತೆ ಅಡ್ಮಿಷನ್ ಕೊಡ್ತಾರೆ. ಅದು ಆಯುಷ್ಮಾನಲ್ಲಿ ಏನೋ ಪ್ಲ್ಯಾನ್ ಗೊತ್ತಿಲ್ಲ ಅವ್ರದ್ದು. ಅವ್ರ ಹತ್ರ ನಾನು ಕೇಳ್ತೇನೆ, ಒಂದು ಇದರದ್ದು ಸ್ಟೇಟ್ಮೆಂಟ್ ಕೊಡಿ ಅಂತೇಳಿ, ಆಯುಷ್ಮಾನ್ ಎಷ್ಟು ಬಿಲ್ ಆಗಿದೆ, ಆಯುಷ್ಮಾನಲ್ಲಿ ಎಷ್ಟು ಅಪ್ರೂವಲ್ ಆಗಿದೆ ಅಂತೇಳಿ ಅದೊಂದು ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳುವಾಗ ಅವರು ನೆಗ್ಲೆಕ್ಟ್ ಮಾಡ್ತಾರೆ. ನೀವು ನಾಳೆ ಬನ್ನಿ, ಸೋಮವಾರ ಬನ್ನಿ, ಯಾರು ಇಲ್ಲ ಅಂತ ಹೇಳ್ತಾರೆ. ನಮಗೆ ಸ್ವಲ್ಪ ಅಲ್ಲಿ ಜೋರು ಮಾತನಾಡ್ತೇನೆ. ಮತ್ತು ನಾನು ಹೇಳ್ತೇನೆ, ಯಾರು ಕನ್ಸಲ್ಟಿಂಗ್ ಪರ್ಸನ್ ಯಾರು ಇಲ್ಲಿದು, PRನ HRನ ಯಾರಿದ್ದಾರೆ ಅವರನ್ನು ಕರೀರಿ, ಅವರ ಹತ್ರ ಮಾತನಾಡ್ತೇನೆ. ಅದಾಗೋದಿಲ್ಲ, ಅವ್ರು ಬರೋದಿಲ್ಲ ಅಂತೇಳಿ ಹೇಳುವಾಗ ನಾನು ಸ್ವಲ್ಪ ಜೋರು ಮಾತನಾಡಿದಾಗ ಮತ್ತೆ ಅವ್ರು ಬರ್ತಾರೆ, PRO ಏನೋ ಬರ್ತಾರೆ, ಬಂದು ಮಾತನಾಡ್ತಾರೆ. ಮಾತನಾಡಿ ಅಲ್ಲಿ ನಮಗೆ ಅವರಿಗೆ ಸ್ವಲ್ಪ ಮಾತಾಗತ್ತೆ, ಏನು ವಿಷಯ ಅಂತೇಳಿ. ಅವರು ಅದಕ್ಕೆ ಒಪ್ಪಲಿಕ್ಕೆ ರೆಡಿ ಇಲ್ಲ, ಅದು ಆಗಿ ಅದು ಈಗ ಅಂತೆಲ್ಲ ಏನೆಲ್ಲ ಅದೊಂದು ಸಮಜಾಯಿಸಿ ಕೊಡ್ತಾರೆ. ಆದಮೇಲೆ ಮತ್ತೆ ಅವರು ನಮ್ಮನ್ನು ಸ್ವಲ್ಪ ಕನ್ವಿನ್ಸ್ ಮಾಡಿ ಅವ್ರು ಹೇಳ್ತಾರೆ, ಸೋಮವಾರ ಬೆಳಿಗ್ಗೆ ಬನ್ನಿ ನೀವು, ಬೆಳಿಗ್ಗೆ ನಾವು ನಿಮಗೆ ಅದರದ್ದೆಲ್ಲ ಡೀಟೇಲ್ಸ್ ಕೊಡ್ತೇವೆ ಅಂತೇಳಿ ಸೋಮವಾರಕ್ಕೆ ಒಂದು 11 ಗಂಟೆ 11:30ಗೆ ಬರಲಿಕ್ಕೆ ಹೇಳ್ತಾರೆ. 11:30ಗೆ ನಾವು ಹೋಗ್ತೇವೆ ಅಲ್ಲಿ. ಅಲ್ಲಿ ಹೋಗಿ ನಂತರ ಅವರು ಸ್ಟೇಟ್ಮೆಂಟ್ ಕೇಳುವಾಗ ಅವರು ಕೊಡೋದಿಲ್ಲ, ಅವರು ಮತ್ತೊಂದು ಕಡೆ ಕಳಿಸ್ತಾರೆ ಡಾಕ್ಟ್ರೊಂದು. ಅವರು ಈಗ ನೀವು ಬಂದದ್ದು ಲೇಟ್ ಆಯಿತು, ಅವ್ರು ಹೋಗಿ ಆಯಿತು, ಹಾಗೆ ಹೀಗೆ ಅಂತ ಏನೆಲ್ಲ ಹೇಳ್ತಾರೆ, ಅಲ್ಲಿ ಹೋಗಿ ಮಾತನಾಡಿ ಅಂತೇಳಿ. ಅದಕ್ಕೆ ನಾವು ಸ್ವಲ್ಪ ಹೇಳ್ತೇವೆ, ಸ್ವಲ್ಪ ಒಂದು 5-10 ನಿಮಿಷ, ನಾವು ಒಂದು ಅರ್ಧ ಗಂಟೆ ಲೇಟ್ ಆದರೆ ಅವ್ರು ಆ ಥರ ಹೇಳ್ಬಾರ್ದಲ್ಲ ಅಂತೇಳಿ ನಮಗೆ ಅವರಿಗೆ ಸ್ವಲ್ಪ ಮಾತಿನ ಮೇಲೆ ಮಾತಾಗತ್ತೆ. ಒಂದು ನಾವು ಬರುವಾಗ ಟ್ರಾಫಿಕಾ ಇಲ್ಲದ್ರೆ ನಮ್ಮ ಬ್ಯುಸಿ ಶೆಡ್ಯೂಲ ಏನೋ ಇದ್ದ ಕಾರಣ ಸ್ವಲ್ಪ ಲೇಟ್ ಆಯಿತು, ನೀವು ಅದಕ್ಕೆ ರಿಪೋರ್ಟ್ ಕೊಡಿ ನಮಗೆ ಎಷ್ಟು ಅಂತ ಹೇಳಿದ್ರೆ ಅವ್ರು ಮಾತೇ ಕೇಳಲ್ಲ ನಮಗೆ. ನಾನು ಹೇಳ್ತೇನೆ, ಇವತ್ತೇ ಬೇಕು ನಮಗೆ, ಈಗಲೇ ಬೇಕು ನಮಗೆ, ಅದರದ ಮೇಲೆ ಇದು ಬೇಕು, ನೀವು ಡೀಟೇಲ್ಸ್ ಕೊಡಬೇಕು ನಮಗೆ. ಹೀಗೆ ಮತ್ತು ಕೊಡೋದಿಲ್ಲ ಅವರು, ಮೇಲೆ ಕಳಿಸ್ತಾರೆ. ಮೇಲೆ ಕಳಿಸುವಾಗ ಡಾಕ್ಟ್ರು ಅವರು, ಅದು ನೀವು ಅಲ್ಲಿ ಹೋಗಬೇಕು, ಡಾಕ್ಟ್ರು ಬೇರೆ ಕ್ಲಿನಿಕಲ್ಲಿದ್ದಾರೆ, ಅಲ್ಲಿ ನೀವು ಡಾನ್ ಬಾಸ್ಕೋ ಹಾಲ್ ಹತ್ರ ಅಲ್ಲಿ ಅವ್ರ ಕ್ಲಿನಿಕ್ ಇದೆ, ಅಲ್ಲಿ ಹೋಗ್ಬೇಕಂತ ಹೇಳ್ತಾರೆ. 10 ನಿಮಿಷದಲ್ಲಿ ಹೋಗಬೇಕು. AJ ಹಾಸ್ಪಿಟಲಿಂದ ಡಾನ್ ಬಾಸ್ಕೋ ಹಾಲ್ ಅಂತ ಹೇಳಿದರೆ ನಮ್ಮದು ಇಲ್ಲಿ ಜ್ಯೋತಿ ಹತ್ರ, AJಯಿಂದ ಜ್ಯೋತಿ ಹತ್ರಕ್ಕೆ 10 ನಿಮಿಷದಲ್ಲಿ ಹೋಗ್ಬೇಕಂತ ಹೇಳ್ತಾರೆ. ಅಲ್ಲಿ ನಮಗೆ ಇದಾಗುತ್ತೆ, 10 ನಿಮಿಷದಲ್ಲಿ ಹೇಗೆ ಹೋಗುದು ನಾವು? ಅಲ್ಲಿ ಟ್ರಾಫಿಕ್ ಇರುತ್ತೆ, ಅಲ್ಲಿ ಹೊರಗಡೆ ಬರಬೇಕು, ಹಾಸ್ಪಿಟಲ್ ಹೊರಗಡೆ ಬರಬೇಕು, ಗಾಡಿಯಲ್ಲಿ ಬರಬೇಕು, ಟ್ರಾಫಿಕ್ ಇದ್ದರೆ ಆಗೋದಿಲ್ಲ ಅಂತ ಅಲ್ಲಿ ನಮಗೆ ಸ್ವಲ್ಪ ಇದಾಗುತ್ತೆ. ನಾನು ಹೇಳಿದ್ದೇನೆ, ಬರೋದು ಬೇಡ, ಅವ್ರು ಬರಲಿ, ಇಲ್ಲದ್ರೆ ಅವ್ರು ಸಂಜೆ ಎಷ್ಟು ಗಂಟೆಗೆ ಬರ್ತಾರೆ, ಅದು ಬರ್ಲಿಕ್ಕೆ ಆಗೋದಿಲ್ಲ ಅದೆಲ್ಲ ಹೇಳ್ತಾರೆ. ಮತ್ತು ನಾನು ಅವ್ರ ಹತ್ರ ಹೇಳ್ತೇನೆ, ಬರಲಿ, ಬರಿಸ್ಲಿಕ್ಕೆ ಗೊತ್ತುಂಟು ಅಂತಂದು ಒಂದು ಮಾತು ಹೇಳ್ತೇನೆ ಅವ್ರಿಗೆ ನಾನು. ಈ ಮಾತನ್ನು ಇಟ್ಕೊಳ್ತಾರೆ ಅವರು. ಈ ಮಾತನ್ನು ಇಟ್ಕೊಂಡು ಅವರೆಲ್ಲ ತಪ್ಪಾಗಿದೆ, ಅವರು ಆ್ಯಕ್ಚುಲಿ ಸರ್ಕಾರಕ್ಕೆ ಅವರು ಮೋಸ ಮಾಡ್ತಾ ಇದ್ದಾರೆ, ಸಾಧಾರಣ ಹಾಸ್ಪಿಟಲ್ನವರು. ಅದರ ವಿಷಯ ಮತ್ತೆ ಬರ್ತೇನೆ ನಾನು ನಿಮಗೆ. ಮತ್ತೆ ಕೆಳಗೆ ಬರ್ತೇವೆ, ಮತ್ತೆ ಅವರು ಮತ್ತೊಂದು ಕಡೆ ಕಳಿಸ್ತಾರೆ, ಅಲ್ಲಿ ಮಾತನಾಡಿ ಅಂತೇಳಿ. ಅಲ್ಲಿ ಸಹ ನಮಗೆ ಸರಿಯಾದ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಮತ್ತು ಅವರು ಅಡ್ಮಿನಿಸ್ಟ್ರೇಟರ್ ಅಂತ ಹೇಳಿ, ಯಾರೋ ಓನರ್ ಅಂತ ಹೇಳಿ ಇಬ್ಬರು ಬರ್ತಾರೆ, ಓನರ್ ಮತ್ತು ದನಿ ಅಂತ ಹೇಳ್ತಾ ಇದ್ರು ಅವರು ಅಲ್ಲಿ HR PR ಎಲ್ಲ. ಅವ್ರು ಬರ್ತಾರೆ ಇಬ್ಬರನ್ನು. ನಾವು ಪೇಷಂಟ್ ತಂದೆ, ಮಗು ತಂದೆ, ಮಗುವಿದು ಫ್ಯಾಮಿಲಿ ಇಬ್ಬರು ಮೂರು ಜನ ಇರ್ತಾರೆ, ಮತ್ತು ನಾನು ಇರ್ತೇನೆ, ನಮ್ಮ ಫ್ರೆಂಡ್ ಒಬ್ಬ ಇರ್ತಾನೆ. ನಾವು ಕೆಳಗೆ ಅವರು ಅವರ ಚೇಂಬರಿಗೆ ಕರೆಸ್ತಾರೆ. ಚೇಂಬರಿಗೆ ಕರೆಸುವಾಗ ಇಬ್ಬರು ಬನ್ನಿ ಅಂತ ಹೇಳ್ತಾರೆ ಒಳಗಡೆ. ನಾನು ಮತ್ತು ನಮ್ಮ ಫ್ರೆಂಡ್ ಹೋಗ್ತೇವೆ, ಮಾತನಾಡ್ತಾ ಇರುವಾಗ ಅವ್ರು ನಮ್ಮ ಮೇಲೆ ಎರಗಿ ಬೀಳ್ತಾರೆ. ನೀವು ನಮ್ಮ ಮಾತು ಕೇಳಬೇಕು, ನಿಮ್ಮ ಮಾತು ಕೇಳಲಿಕ್ಕೆ ನಾವು ರೆಡಿ ಇಲ್ಲ, ಹಾಗೆ ಹೀಗೆ, ನಾವು ಇಂಜೆಕ್ಷನ್ ಕೊಟ್ಟೋದು ಹಾಗೆ, ನಾವು ಹೊರಗಿನಿಂದ ಇಂಜೆಕ್ಷನ್ ಕೊಡೋದು ಟ್ರೀಟ್ಮೆಂಟಿಗೆ ಅದ. ನಾನು ಅವ್ರ ಹತ್ರ ಒಂದೇ ಕೇಳಿದ್ದು, ಸರ್ಕಾರ ನಿಮಗೆ ಉಚಿತವಾಗಿ ಸಾರ್ವಜನಿಕರಿಗೆ, ಪಾಪದವರಿಗೆ ಉಚಿತವಾಗಿ BPL card ಹೋಲ್ಡರಿಗೆ ಉಚಿತವಾಗಿ ಕೊಡುವಾಗ ನೀವು ಯಾಕೆ ಹಣ ಕಟ್ಟಿಸ್ತೀರಾ ಅಂತ ಒಂದೇ ಮಾತು ಕೇಳ್ತಾ ಇರೋದು ಅವರು. ಅವರು ಅದಕ್ಕೆ ಸಮಾಜ ಹಾಗೆ ಹೀಗೆ ಅಂತ ಏನೆಲ್ಲ ಹೇಳ್ತಾರೆ. ನಾನು ಏನು ಹೇಳೋದು ಬೇಡ, ನೀವು ಹಣ ಕಟ್ಟಿಸಲಿಕ್ಕೆ ನಿಮಗೆ ಇಲ್ಲವೇ ಇಲ್ಲ. BPL card ಹೋಲ್ಡರಿಗೆ 100% ಫ್ರೀ ಇದೆ. ನೀವು 1 ರೂಪಾಯಿ ಅವರನ್ನು ಹಣ ತೆಗಿಲಿಕ್ಕಿಲ್ಲ. ನೀವು 85,000ವರೆಗೆ ಮೆಡಿಸಿನ್ ತರಿಸಿದ್ದೀರಾ ಯಾಕೆ ಅಂತ ಕೇಳುವಾಗ ನಮ್ಮ ಮೇಲೆ ಎರಗಿ ಬೀಳ್ತಾರೆ. ಕೈ ತೋರಿಸಿ ನಿಮ್ಮನ್ನು ಹಾಗೆ ಮಾಡ್ತೇನೆ ಹೀಗೆ ಮಾಡ್ತೇನೆ ಹೇಳ್ತಾರೆ. ನಾನು ಹೇಳ್ತೇನೆ ಹಾಗೆ, ನಾನು ಅವ್ರ ಹತ್ರ ಕೇಳ್ತೇನೆ, ನೀವು ನಮಗೆ ಧಮಕಿ ಹಾಕ್ಲಿಕ್ಕೆ ಕರ್ದದ ಅಂತ ಸ್ವಲ್ಪ ಅವ್ರ ಹತ್ರ ಕೇಳ್ತೇನೆ, ದನಿಯವರ ಹತ್ರ. ನಮಗೆ ಗೊತ್ತಿಲ್ಲ ದನಿಯ ಯಾರು ಅಂತೇಳಿ. ಅವ್ರು ಹೇಳ್ತಾರೆ ದನಿಯವರು ದನಿಯವರು ಅಂತೇಳಿ. ನಮ್ದು ಏನು PR HR ಏನಿದ್ದಾರೆ ಅವ್ರು ಹೇಳ್ತಾರೆ ದನಿಯವರು ಅಂತೇಳಿ. ಮಾತಾಗುತ್ತೆ, ನಾವು ಹೊರಗೆ ಬರ್ತೇವೆ. ಹೊರಗೆ ಬರುವಾಗ ನಾನು ಹೇಳ್ತೇನೆ, ಹೊರಗೆ ಬಂದುಬಿಟ್ಟು ನಾವು ಕಂಪ್ಲೇಂಟ್ ಮಾಡ್ತೇವೆ ಅಂತೇಳಿ. ಏರಿಗೆ ಪೊಲೀಸ್ ಸ್ಟೇಷನಿಗೆಲ್ಲ ನಾವು ಎಲ್ಲಿ ಕಂಪ್ಲೇಂಟ್ ಮಾಡಬೇಕು ಅಲ್ಲಿ ಕಂಪ್ಲೇಂಟ್ ಮಾಡ್ತೇನೆ ಅಂತ ಹೇಳುವಾಗ ಸ್ವಲ್ಪ ಹೊರಗಡೆ ನಿಂತು ಸ್ವಲ್ಪ ಮಾತಾಗುತ್ತೆ. ಮಾತಾಡಿದ ಮತ್ತೆ ಒಳಗೆ ಕರೆಸ್ತಾರೆ ನಮ್ಮದನ್ನು. ಸ್ವಲ್ಪ ಸಮಾಧಾನ ಮಾಡಿ ಹೇಳ್ತಾರೆ, ನೀವು ಹೇಳಿದ ಮಾತನ್ನು ಕ್ಷಮೆ ಕೇಳಿದರೆ ನಾವು ಅವರ ಅಮೌಂಟನ್ನು 85,000 ಏನು ತೆಗೆದಿದ್ದೇವೆ, ಆ ಅಮೌಂಟನ್ನು ಅವರಿಗೆ ತಿರುಗಿಸಿಕೊಡ್ತೇವೆ ಅಂತ ಹೇಳ್ತಾರೆ ನಮಗೆ. ಯಾವ ಮಾತು? ನಾನು ಆವಾಗ ನಿಮಗೆ ಹೇಳಿದ್ದೇನೆ, ಅವರ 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 ತಂದೆ, ಅವರ ಅಪ್ಪನನ್ನು ಸಹ ಕರೆಸಲಿಕ್ಕೆ ಗೊತ್ತುಂಟು ಅಂತೇಳಿ ಒಂದು ಮಾತು ಹೇಳ್ತೇನೆ ನಮಗೆ. ಆ ಮಾತಲ್ಲಿ ನೀವು ಕ್ಷಮೆ ಕೇಳಬೇಕು. ನಾನು ಹೇಳಿದೆ ತಪ್ಪಾದರೆ, ಅವರಿಗೆ ಅಮೌಂಟ್ ಸಿಗುವುದಾದರೆ ನನ್ನ ಮಾತು ಏನು ಮಾತನ್ನು ಅದರ ಬಗ್ಗೆ ನಾನು ಕ್ಷಮೆ ಕೇಳ್ತೇನೆ ಅಂತೇಳಿ ಅವರಿಗೆ ಹೇಳ್ತೇನೆ. ಲೆಟ್ರ್ ಕೊಡ್ತಾರೆ. ಬರೀಲಿಕ್ಕೆ ಸ್ಟಾರ್ಟ್ ಮಾಡುವಾಗ ಪೇಷಂಟ್ ಪಾರ್ಟಿ ಹೇಳಿದ್ರು, ಬೇಡ, ನಾವೇನು ಕಂಪ್ಲೇಂಟ್ ಮಾಡಲಿಕ್ಕೆ ಹೊರಟಿದ್ದೇವೆ, ಅದು ಮಾಡುವ ಅಂತೇಳಿ ಪೇಷಂಟ್ ಪಾರ್ಟಿ ನಮಗೆ ಹೇಳ್ತಾರೆ. ಅಲ್ಲಿಂದ ನಾವು ಹೊರಗೆ ಬರ್ತೇವೆ. ಅಲ್ಲಿಗೆ ಹೊರಗೆ ಬಂದುಬಿಟ್ಟು ನಾವು ಸೀದಾ ಬಂದ್ವಿ, HODಗೆ ಕಂಪ್ಲೇಂಟ್ ಮಾಡ್ತೇವೆ. HOD complaint ಮಾಡಿ ಬೈ ಲೆಟ್ರಲ್ಲಿ, ಬೈ ರೈಟಿಂಗಲ್ಲಿ ಕಂಪ್ಲೇಂಟ್ ಮಾಡ್ತೇವೆ. ಅದರೊಂದು ಕಾಪಿ DC ಕಳಿಸ್ತೇವೆ, ಅದರದ್ದೊಂದು ಕಾಪಿ ನಮ್ಮದು ಹೆಲ್ತ್ ಮಿನಿಸ್ಟ್ರಿ ಕಳಿಸ್ತೇವೆ, ಎಲ್ಲ ಕಡೆ ಕಳಿಸ್ತೇವೆ. HODಗೆ ಸಹ ಈ ನಾವು ಏನು ಸಹ ನಡೀತಿದೆ ಇಲ್ಲಿದ್ದು ಒಂದು ದೊಡ್ಡ ಒಂದು ಇದು ನೋಡಿ, ನಾವು ಏನೆಲ್ಲ ಅಲ್ಲಿ ಮಾತ್ರ ಅದು ನಾವು ಹೋಗೋ ಮೊದಲೇ ಇವರಿಗೆ ಇನ್ಫಾರ್ಮೇಷನ್ ಸಿಕ್ಕಿರುತ್ತೆ. ಇವರು ಫೋನ್ ಮಾಡಿ ಹೇಳಿರ್ತಾರೆ ಹೀಗೀಗೆ ಆಗಿದೆ ಅಂತೇಳಿ. ಅದರ ನಂತರ ನಾವು ಎಲ್ಲ ಆಗಿದ ಮೇಲೆ ನಮಗೆ ಸಂಜೆ ಫೋನ್ ಬರುತ್ತೆ ಪೊಲೀಸ್ ಸ್ಟೇಷನಿಂದ. ಪೊಲೀಸ್ ಸ್ಟೇಷನ್ ಫೋನ್ ನಮಗೆ ಬರುತ್ತೆ, ನೀವು ಅಲ್ಲಿ ಹೋಗಿ ಗಲಾಟೆ ಮಾಡಿದ್ದೀರಾ ಅಂತೇಳಿ, ಬರಬೇಕು ಸ್ಟೇಷನ್ಗೆ ಅಂತ. ಅಂದ್ರೆ ಸ್ಟೇಷನ್ಗೆ ಹೋದೆ, ಕದ್ರಿ ಸ್ಟೇಷನ್ಗೆ ಹೋಗಿ ಅಲ್ಲಿ ಇನ್ಸ್ಪೆಕ್ಟರ್ ಇದ್ದರು, ಅವ್ರ ಹತ್ರ ಎಲ್ಲ ವಿಷಯ ಹೇಳಿದೆ. ಅವ್ರಿಗೆ ಗೊತ್ತಿರಲಿಲ್ಲ, ಇವರು ತಪ್ಪು ಮಾಹಿತಿ ಕೊಟ್ಟು ನಮ್ಮ ಮೇಲೆ, ತಪ್ಪು ಮಾಹಿತಿಯನ್ನು ಕೊಟ್ಟು AJ ಅವರು ನಮ್ಮ ಮೇಲೆ ಗಲಾಟೆ ಮಾಡಿದೆ ಅಂತೇಳಿ ಅಲ್ಲಿ ಮಾಹಿತಿ ಕೊಟ್ಟು ಕೇಸ್ ಮಾಡ್ತಾರೆ, NC ಮಾಡ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ. FIR ಏನು ಮಾಡಿಲ್ಲ, ಜಸ್ಟ್ ಅಲ್ಲಿ ಇಂಟಿಮೇಷನ್ ಕೊಟ್ಟು ಇದು ಮಾಡಿ. ಅಲ್ಲಿ ಹೋಗಿ ನಾನು ಇನ್ಸ್ಪೆಕ್ಟರ್ದೆಲ್ಲ ಏನು ನಡೆದದ್ದು ವಿಷಯ ಅದು ಹೇಳ್ತೇನೆ ಅವ್ರ ಹತ್ರ. ಅವರಿಗೆ ಸಮಜಾಯಿಷಿ ಆಗುತ್ತೆ ಇನ್ಸ್ಪೆಕ್ಟ್ರಿಗೆ. ನಾವೊಂದು ಫ್ರಾಡ್ ನಡೀತಾ ಇದೆ, ಸರ್ಕಾರಕ್ಕೆ ಫ್ರಾಡ್ ಮಾಡ್ತಾ ಇದ್ದಾರೆ, ಪೇಷಂಟ್ನವರಿಗೆ 50,000 ಬಿಲ್ ಆದರೆ ಸರ್ಕಾರಕ್ಕೆ 2 ಲಕ್ಷ 3 ಲಕ್ಷ ಬಿಲ್ ಮಾಡಿ ಇವರು ಕಳಿಸ್ತಾರೆ ಅಂತೇಳಿ, ಫ್ರೀ ಇದ್ದ ಟ್ರೀಟ್ಮೆಂಟನ್ನು ಇವರು ಡಬಲ್ ತ್ರಿಬಲ್ಗೆ ಇದು ಮಾಡಿ ಮಾಡ್ತಾರೆ ಅಂತೇಳಿ ಅವರಿಗೆ ಸಮಜಾಯಿಸಿದಾಗ ಅವರಿಗೆ ಸಮಜಾಯಿಷಿ ಆಯಿತು. ಸಮಜಾಯಿಸಿ ಮೇಲೆ ನಮ್ಮಲ್ಲಿ ಸ್ಟೇಟ್ಮೆಂಟ್ ತೆಗೆದರು, ಕಳಿಸಿದರು. ನಾಳೆ ಕರೆಸ್ತೇನೆ ಅಂತೇಳಿ, ಇವತ್ತು ಬೆಳಿಗ್ಗೆ ಕಳಿಸ್ತೇನೆ ಅಂತೇಳಿ ಅವ್ರು ಹೇಳ್ತಾರೆ. ಅವರು AJ ಅವರು ಬಂದು ಎದುರಲ್ಲಿ ಕುತ್ಕೊಂಡು ಮುಗಿಸುವ ಅಂತೇಳಿ ಹೇಳ್ತಾರೆ. ಅದರ ನಂತರ ಬೆಳಿಗ್ಗೆ ಪಾರ್ಟಿ ಹೇಳ್ತಾರೆ, ಏನೋ ನಮ್ಮ ಡಿಸ್ಚಾರ್ಜ್ ಹೇಳಿದ್ದಾರೆ ಅವರು, ಡಿಸ್ಚಾರ್ಜ್ ಮಾಡಿ ನಾವು ಹೋಗುವ ಅಂತೇಳಿ ನನಗೆ ಫೋನ್ ಮಾಡಿದ್ದು. ನಾನು ನಿಮ್ಮ ಇಷ್ಟ, ಅವರು ಹಣ ಕೊಡೋದಾದ್ರೆ ನೀವು ಬೇಕಾದರೆ ಹೋಗಲಿ ಅಂತೇಳಿ. ಅದರ ಮಧ್ಯದಲ್ಲಿ ಅವ್ರು ಹೇಳ್ತಾರೆ, ಈಗ ಈಗ FIR ಆಗಿದೆ ಅಂತ ಹೇಳ್ತಾರೆ. FIR ನಮಗೆ FIR ಏನಿಲ್ಲ, ಏನು ಸ್ಟೇಷನಲ್ಲಿ ಏನು ಬರೆದು ಕೊಟ್ಟರೆ ಅದೆಲ್ಲ ಅದು ಪ್ರೊಸೀಜರ್ ಇದೆ, ಅದು ಆಗುತ್ತೆ. ಅದರ ಮಧ್ಯದಲ್ಲಿ ಇದರದ್ದು ಆಯುಷ್ಮಾನ್ ವಿಭಾಗದ ಒಬ್ಬರು ಇರ್ತಾರೆ, ಒಬ್ಬ ಹೆಂಗಸು, ಅವರು ಫೋನ್ ಮಾಡಿ ಹೇಳ್ತಾರಂತೆ, ನೀವು ಅಲ್ಲಿ ಕ್ಷಮೆ ಕೇಳಬೇಕಂತ ಹೇಳಿ. ನಾನು ಹೇಳ್ತಾ ಇರೋದು ಇದು ಏನು ಒಂದು ಟೋಟಲ್ ಒಂದು ಎಲ್ಲ ಒಂದು ಮಿಲಾವಟ್ ಅಂತ ಹೇಳ್ತಾರೆ, ಎಲ್ಲ ಒಟ್ಟಿಗೆ ಸೇರಿ ಮಾಡುವಂತಹದ್ದು ಅಂತೇಳಿ. ಅವರಿಗೆ ಅಗತ್ಯ ಇಲ್ಲ. ಯಾರಿಗೆ? ನಮ್ಮ ಈ ಆಯುಷ್ಮಾನ್ ವಿಭಾಗ ಸರ್ಕಾರಿ ಅಧಿಕಾರಿಗೆ ನಮ್ಮಲ್ಲಿ ಪೇಷಂಟ್ ಪಾರ್ಟಿ ಹತ್ರ ಈ ಇದು ಒಳಗಾಗಿದ್ದವರಿಗೆ ಅವರ ಪೇಷಂಟ್ ಪಾರ್ಟಿ ಹತ್ರ ಈ ಥರ ಹೇಳ್ತಾರಂತೆ, ನೀವು ಕ್ಷಮೆ ಕೇಳಬೇಕಂತ ಹೇಳಿ. ನಾವು ಯಾಕೆ ಕ್ಷಮೆ ಕೇಳಬೇಕು? ನಾನು ಕೇಳ್ತಾ ಇರೋದು, ನಾವು ಈ ಒಂದು ಲೂಟಿ ಮಾಡುವ ಸ್ಥಳದಲ್ಲಿ ಹೋಗಿ ಕ್ವಶನ್ ಮಾಡಿದರೆ ಎಲ್ಲ ಒಟ್ಟಿಗೆ ಆಗಿ ನಮ್ಮ ಮೇಲೆ ಎರಗಿ ಬೀಳ್ತಾರೆ. ಪೇಷಂಟ್ ಪಾರ್ಟಿ ಹೆಂಗಸು ಹೇಳ್ತದೆ, ನೀವು ಅವ್ರ ಹತ್ರ ಕ್ಷಮೆ ಕೇಳಿದರೆ ಅವ್ರು ಕೊಡ್ತಾರೆ ಅಂತೇನೆ. ಇವರು ಕ್ಷಮೆ ಕೇಳಿಸ್ಲಿಕ್ಕೆಲ್ಲ ನಮ್ಮಲ್ಲಿ ಇರೋದು, ಇವರ ಡ್ಯೂಟಿ ಇವರು ಮಾಡಬೇಕು. ಏನು ಹೆಂಗಸಿದ್ದಾರೆ ಇವರ ಹತ್ರನೇ ಹೇಳೋದು, ಈ ವಾಯ್ಸ್ನನ್ನು ಕೇಳಿದರೆ ನಿಮ್ಮ ನಿಮ್ಮ ಡ್ಯೂಟಿ ಏನು ಅದು ನೀವು ಮಾಡಬೇಕು. ನೀವು ನಮ್ಮನ್ನು ಕೆಲಸ ಕ್ಷಮೆ ಕೇಳಲಿಕ್ಕೆ ನೀವು ಯಾರು? ನೀವು ನಾವೇನು ಮಾಡಿದ್ದು, ನಾವೇನು ಕಂಪ್ಲೇಂಟ್, ಅದರ ಮೇಲೆ ಆ್ಯಕ್ಷನ್ ತೆಗೀರಿ. ಎಲ್ಲರ ಹತ್ರ ಇದರಲ್ಲಿ ಯಾರೆಲ್ಲ ಇದ್ದಾರೆ, ನಾವು ಹೋಗುವಾಗ ಅವರೆಲ್ಲ ಹೇಳ್ತಾರೆ ನೀವು ಹಾಗೆ ಮಾಡಬಾರ್ದು ಹೀಗೆ ಮಾಡಬಾರ್ದಿತ್ತು. ಅದು ನಮಗೆ ಹೇಳ್ಬೇಡಿ ಯಾರು ಸಹ. ನಾವೇನು ಕಂಪ್ಲೇಂಟ್ ಕೊಟ್ಟಿದ್ದೇವೆ ಅದರ ಮೇಲೆ ಆ್ಯಕ್ಷನ್ ತೆಗೆಯುವುದಾದರೆ ಆ್ಯಕ್ಷನ್ ತೆಗೀರಿ. ಇದರ ಪ್ರತಿಯನ್ನು, ಈ ಕಂಪ್ಲೇಂಟ್ನ ಪ್ರತಿಯನ್ನು ಎಲ್ಲ ಇದೆ ನಮ್ಮಲ್ಲಿ, ಬಿಲ್ ಇದೆ, ಎಲ್ಲ ಇದೆ, ಕಟ್ಟಿದ್ದು ಆಯುಷ್ಮಾನ್ ಸ್ಯಾಂಕ್ಷನ್ ಲೆಟರ್ ಇದೆ, ಬಿಲ್ ಇದೆ, ಎಲ್ಲ ಇದೆ. ಇದರ ಮೇಲೆ ಸಹ ಇವರು ನಮ್ಮಲ್ಲಿ ಹೇಳ್ತಾರೆ ನೀವು ಕ್ಷಮೆ ಕೇಳಿಸಿ ಅವರು ಹಣ ಕೊಡ್ತಾರೆ ಅಂತ. ಇಲ್ಲ, ಅವರ ತಪ್ಪಾಗಿದೆ, ಅವರು ಒಪ್ಪಿಕೊಳ್ಬೇಕು. ನಾವು ತೆಗಿಬಾರದು, ತೆಗೆದಿದ್ದೇವೆ, ತೆಗಿಬಾರ್ದಿತ್ತು, ನಾವು ತೆಗೆದಿದ್ದೇವೆ. ಇದು ಕ್ಷಮೆ ಅವರು ಕೇಳಬೇಕು, ನಾವು ಕೇಳುವುದಲ್ಲ. ಅದರ ನಂತರ ನಾನು ನಿಮಗೆ ವಿಷಯಕ್ಕೆ ಏನು ಬರುತ್ತೆ ಅಂತ ಹೇಳಿದರೆ, ಎಲ್ಲ ಆಯುಷ್ಮಾನ್, ಎಲ್ಲ BPL card hold, BPL ಕಾರ್ಡ್ದಾರರಿಗೆ ನಾನು ಹೇಳ್ತಾ ಇರೋದು ಒಂದೇ, BPL ಅಲ್ಲಿ ಯಾವುದಾದ್ರೂ ನೀವು ಅಡ್ಮಿಟ್ ಆದರೆ 1 ರೂಪಾಯಿ ನಿಮಗೆ ಕಟ್ಟಲಿಕ್ಕಿಲ್ಲ ಹಾಸ್ಪಿಟಲ್ಗೆ, ಎಲ್ಲ ಸರ್ಕಾರ ಭರಿಸುತ್ತೆ, ಎಲ್ಲ ಸರ್ಕಾರ ಭರಿಸುತ್ತೆ. 1 ರೂಪಾಯಿ ನಿಮಗೆ ಹೊರಗಿಂದ ಮೆಡಿಸಿನ್ ಆಗಲಿ ಯಾವುದು ತರಿಸಲಿಕ್ಕಿಲ್ಲ. ಒಂದು ವೇಳೆ ಹಾಗೆ ಮಾಡಿದರೆ ಎಲ್ಲ ಹಾಸ್ಪಿಟಲಲ್ಲಿ ಇರೋದು, AJಯಲ್ಲಿ ತುಂಬ ಕಂಪ್ಲೇಂಟ್ ಬಂದಿದೆ. AJಯಲ್ಲಿ ಆ ಥರ ನಡೀತಿದೆ. BPL card ಹೋಲ್ದಾರರಿಗೆ ಹಣ ಕಟ್ಟಿಸ್ತಾರೆ ಅಂತೇಳಿ, ಮೆಡಿಸಿನ್ಗೆ ಹೊರಗಿಂದ ತರಿಸ್ತಾರೆ ಅಂತೇಳಿ ತುಂಬ ನಿನ್ನೆಯಿಂದ ನಮಗೆ ಫೋನ್ ಬರ್ತಾ ಇದೆ, ಫೋನ್ ಮೇಲೆ ಫೋನ್ ಬರ್ತಾ ಇದೆ. ನಮ್ಮನ್ನು ಈಗ ಕಟ್ಟಿಸ್ಲಿಕ್ಕೆ ಹೇಳಿದ್ರೆ ನಾವು ಹೋಗಿಲ್ಲ, ಹೋದರೆ ಮತ್ತೆ ನಮ್ಮ ಮೇಲೇ ಇದು ಮಾಡ್ತಾರೆ. ನಾನು ಎಲ್ಲರಿಗೂ ಹೇಳಿದ್ದು, ನೀವು ಏನಾದರೂ ಆ ಥರ ಮಾಡಿದರೆ, BPL hold ಕಾರ್ಡ್ದಾರರಿಗೆ ಏನಾದರೂ ಹಣ ಕಟ್ಟಿಸಿದರೆ ನೀವು ಡೈರೆಕ್ಟ್ ಹೆಲ್ತ್ ಆಫೀಸರಿಗೆ, HODಗೆ ಲೆಟರ್ ಮುಖಾಂತರ ಬರೀರಿ, DC ಕೊಡಿರಿ. ಹಾಗೆ ಕಟ್ಟಿಲ್ಲ, ಎಲ್ಲ ಡಾಕ್ಯುಮೆಂಟ್ ರೆಡಿ ಮಾಡಿ ನೀವು ಕೊಡಿ. ಇಂಥ ಒಂದು ಇದನ್ನು ನಾವು ಸಾರ್ವಜನಿಕರೇ ನಿಲ್ಲಿಸಬೇಕು. ಇದು ಎಲ್ಲ ಅಧಿಕಾರಿ ಲೆವೆಲಲ್ಲಿ ನಡೀತಾ ಇದೆ, ದೊಡ್ಡ ಲಾಬಿ ನಡೀತಾ ಇದೆ. 50,000 ಪೇಷಂಟಿಗೆ ಬಿಲ್ ಆದರೆ, 50,000ದ್ದು ಚಿಕಿತ್ಸೆ ಪೇಷಂಟಿಗೆ ಮಾಡಿದರೆ, ಇವರು ಬಿಲ್ ಸರ್ಕಾರಕ್ಕೆ ಬಿಲ್ಲು ಕೊಡೋದು 2.5 ಲಕ್ಷ, 3.5 ಲಕ್ಷ ಬಿಲ್ ಕೊಡ್ತಾರೆ. ಆಲೋಚನೆ ಮಾಡಿ, ಒಂದು ಪೇಷಂಟಿಗೆ 2 3 ಲಕ್ಷ ಲಾಭ ಇವರು ತೆಗೆದರೆ ದಿನಕ್ಕೆ ಎಷ್ಟು BPL ಕಾರ್ಡ್ಗೆ ಟ್ರೀಟ್ಮೆಂಟ್ ಆಗುತ್ತೆ, ಎಷ್ಟು ಲಕ್ಷ ಕೋಟಿ ರೂಪಾಯಿ ಇದರೊಂದು ಇನ್ವಾಲ್ವ್ಮೆಂಟ್ ಇದೆ, ಆಲೋಚನೆ ಮಾಡಿ. ಹಾಗಾದ್ರೆ ನಾನು ನಿಮ್ಮ ಹತ್ರ ಎಲ್ಲರ ಹತ್ರ ಹೇಳೋದು, BPL hold ಕಾರ್ಡ್ದಾರರಿಗೆ ಉಚಿತವಾಗಿ ಸರ್ಕಾರ ಕೊಟ್ಟಿದೆ ಟ್ರೀಟ್ಮೆಂಟ್, ಕೆಲವು ಟ್ರೀಟ್ಮೆಂಟಿಗೆ ಉಚಿತವಾಗಿ ಕೊಟ್ಟಿದೆ. ಹಾಸ್ಪಿಟಲ್ಗೆ ಹೋದರೆ ಅವರೆಂತ ಮಾಡ್ತಾರೆ, ಅದು ಇದೆ ಇದೆ ಅಂತ ಹೇಳಿ ಹಣ ಕಟ್ಟಿಸ್ತಾರೆ. ಇದರಿಂದ ಸಾರ್ವಜನಿಕರು, BPL ಹೋಲ್ದಾರರು, ಬಡವರು ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಅರಿತು, ಹಾಗೆ ಒಂದು ವೇಳೆ ನಿಮ್ಮಲ್ಲಿ ಏನಾದರೂ ಹಣ ವಸೂಲಿ ಮಾಡಿದರೆ ಹಾಸ್ಪಿಟಲ್ನವರು, ಅದರ ಬಗ್ಗೆ ನೀವು ಸೀದಾ ಹೋಗಿ ಹೆಲ್ತ್ಗೆ ಆದರೆ ಹೆಲ್ತ್ ಆಫೀಸರಿಗೆ, ಇಲ್ಲದ್ರೆ DCಗೆ ಬೈ ಲೆಟ್ರ್ ಮುಖಾಂತರ ನಿಮ್ಮ ಡಾಕ್ಯುಮೆಂಟಲ್ಲಿ ಇಟ್ಟು ಕಂಪ್ಲೇಂಟ್ ಮಾಡಿ. ಏನಾಗೋದಿಲ್ಲ, ಒಂದು ಲೆಟ್ರ್ ಹೋಗಲಿ, ಇರಲಿ, ಕಂಪ್ಲೇಂಟ್ ಇರಲಿ, ಏನಾಗೋದಿಲ್ಲ. ಅವ್ರದ್ದೊಂದು ಗೊತ್ತಾಗುತ್ತಲ್ಲ, ನಮ್ಮದು ಈ ಥರ ಕಂಪ್ಲೇಂಟ್ ಬಂದಿದ್ದ ಅವರು ಇದರಲ್ಲಿ ಇರುತ್ತಲ್ಲ, ಇರಲಿ, ನೀವು ಆ ಥರ ಮಾಡಿ. ಬಟ್ ಈ ಥರ ಏಜೆಯಲ್ಲಿ ಹಲವಾರು ಇಂಥ ನಡೀತಾ ಇದೆ ಅಂತೇಳಿ ತುಂಬ ಫೋನ್ ಮೇಲೆ ಫೋನ್ ಬರ್ತಾ ಇದೆ. ಇದರ ಬಗ್ಗೆ ಸರ್ಕಾರವು ಕ್ರಮ ಕೈಗೊಳ್ಳಬೇಕು. ಈ ಥರ ಇನ್ನು ಮುಂದೆ ಯಾವುದೇ ಹಾಸ್ಪಿಟಲ್ನಲ್ಲಿ, ಯಾವುದೇ ಆಸ್ಪತ್ರೆಯಲ್ಲಿ ಆಗದಾಗೆ ಸರ್ಕಾರವು ಕ್ರಮ ಕೈಗೊಳ್ಳಬೇಕು. ಈ ಥರ ಆಗಿದ್ದರೆ ಮಾತನಾಡುವವರ ಮೇಲೆ ಇವರು ಕೇಸ್ ಮಾಡ್ತಾರೆ. ಎಜೆ ಅವರು ನಾವು ಇಲ್ಲಿ ಕಂಪ್ಲೇಂಟ್ ಮಾಡಿದ್ದಂತೇಳಿ ಇವರು ಸರಿ ಮಾಡಿಸಲಿಕ್ಕೆ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ. ಕದ್ರಿ ಸ್ಟೇಷನಲ್ಲಿ ನಮ್ಮ ಮೇಲೇ ಮಾಡ್ತಾರೆ ಕಂಪ್ಲೇಂಟ್. ಇವರು ಸಾಚ ಅಂತ ಇದು ಮಾಡಲಿಕ್ಕೆ ನಮ್ಮಲ್ಲಿ ದೊಡ್ಡ ದೊಡ್ಡ ಮಾತನಾಡಿದರೆ ನಮಗೆ ಗೊತ್ತು ಎಂತ ಮಾಡಲಿಕ್ಕೆ, ನೀವು ಕಂಪ್ಲೇಂಟ್ ಮಾಡಿ, ನಾವು ಆಗಿದ್ದಾರೆ, ನಾವು ಈ ಥರ ಅಂತೆಲ್ಲ ಏನೆಲ್ಲ ಹೇಳ್ತಾ ಇದ್ದಾರೆ ಅವರು. ಇವರು ಹಣ ಯೋಗ್ಯ ಆಯಿತು. ಇವರು ಹಣ ಯಾರು ಪಾಪದವರ ಹಣ ತಿನ್ನದ ಇದಕ್ಕೆ ಹೋಗಲಿ. ಇವರು ಯಾರು ಈ ಕಣ್ಣೀರಿನ ಹಣ ಯಾರು ಎಷ್ಟು 500 ರೂಪಾಯಿ 600 ರೂಪಾಯಿ ಕೆಲಸ ಮಾಡಿ ಸಂಬಳ ತೆಗೆಯುವ ಒಂದೊಂದು ಪೇಷಂಟ್ ಹತ್ರ ಇವರು ಈ ಥರ ಲೂಟಿ ಮಾಡ್ತಾರಲ್ಲ, ಈ ಥರ ಲೂಟಿ ಮಾಡಿದರೆ ಎಲ್ಲಿ ಇವರಿಗೆ ಇದಾಗುತ್ತೆ? ಯಾರ್ಯಾರ ಕಣ್ಣೀರಿನ ಶಾಪ ಇವರು ಸರ್ಕಾರ ಉಚಿತವಾಗಿ ಕೊಡುವಾಗ ಇವರು ಯಾರು ವಸೂಲು ಮಾಡಲಿಕ್ಕೆ? ಉಚಿತವಾಗಿ ಸರ್ಕಾರ ಕೊಡ್ತಾ ಇರುವಾಗ ನಮಗೆ ಪಾಪದವರಿಗೆ, BPL card ಹೋಲ್ಡರ್ರಿಗೆ, ಇವರು ಯಾರು ಇವರೊಂದು ವಸೂಲು ಮಾಡಲಿಕ್ಕೆ? ಎಷ್ಟು ಒಂದು ಇದು ಒಬ್ಬರದ್ದು ವಿಷಯ ಹೇಳೋದು 85,000. ಇಂಥ ಎಷ್ಟೋ ಪೇಷಂಟ್ ನಮಗೆ ಇದು ಬಂದಿದೆ. ಎಷ್ಟೋ ಪೇಷಂಟಿಂದ ಲಕ್ಷ ಲಕ್ಷ ರೂಪಾಯಿ ವಸೂಲು ಮಾಡಿದೆ BPL card hold BPL card ಇದ್ದವರಿಗೆ. ಅದು ಇಲ್ಲ, ಅದು ಬಂದಿಲ್ಲ. ಎಷ್ಟು ಮೆಡಿಸಿನ್ ಹತ್ತು ನಿನ್ನೊಂದು ಫೋನ್ ಬಂತು, 8,000ದ ಮೆಡಿಸಿನ್ಗೆ 57,000 ರೂಪಾಯಿ ತೆಗೆದಿದ್ದಾರೆ ಹಾಸ್ಪಿಟಲ್ನಲ್ಲಿ. 8,000 ರೂಪಾಯಿಯ ಮೆಡಿಸಿನ್ ಇಂಜೆಕ್ಷನ್ಗೆ 57,000 ರೂಪಾಯಿ ತೆಗೆದಿದ್ದಾರೆ. ಈ ಬಿಲ್ ಇದೆ ನನ್ನಲ್ಲಿ, ಬಿಲ್ ಇದೆ, ಇಲ್ಲ ಎಲ್ಲೋ ಮಾತಲ್ಲಿ ಹೇಳುವುದಲ್ಲ, ಬಿಲ್ ಇದೆ, ಎವಿಡೆನ್ಸ್ ಇಟ್ಟು ನಾವು ಮಾತನಾಡ್ತಾ ಇರೋದು. ಈ ಥರ ಸರ್ಕಾರ ಇದರ ಬಗ್ಗೆ ಗಂಭೀರವಾಗಿ ಇದು ಮಾಡಿ ಇದಕ್ಕೆ ಒಂದು ಪರಿಹಾರ ಕಂಡುಕೊಳ್ಬೇಕು. ಮಾನ್ಯ ಆರೋಗ್ಯ ಸಚಿವರು, ಅದೇ ರೀತಿ ಸ್ಥಳೀಯ ನಮ್ಮದು DHO ಅವರು, ದಕ್ಷಿಣ ಕನ್ನಡ ಜಿಲ್ಲಾ ಆರೋಗ್ಯ ಅಧಿಕಾರಿಯವರು, DC ಅವರು ಸಹ ಇದರ ಬಗ್ಗೆ ಗಮನ ಹರಿಸಿ ಇಂಥ ಇನ್ನು ಮುಂದೆ ನಡೀಬಾರ್ದು, ಪಾಪದವರಿಗಿಂತ ಆಗಬಾರ್ದು. ಸರ್ಕಾರ ಕೊಡುವಾಗ ದೇವರು ಕೊಟ್ಟರೆ ಪೂಜಾರಿ ಬಿಡಲ್ಲ ಅಂತೇಳಿ ಒಂದು ಗಾದೆ ಇದೆ, ಅದೇ ಥರ ಆಗಿದೆ. ಸರ್ಕಾರ ನಮಗೆ ಉಚಿತವಾಗಿ ಕೊಡುವಾಗ ಇವರು ಹಣ ಮಾಡೋದು ಪಾಪದವರನ್ನು. ಇಂಥ ಇನ್ನು ಮುಂದೆ ಈ ಥರದ ಒಂದು ಇದು ನಡೆಯಲು ನಾವು ಬಿಡಬಾರ್ದು. ಸರ್ಕಾರವು ಇದಕ್ಕೆ ಕ್ರಮ ಕೈಗೊಳ್ಳಬೇಕು. ಇನ್ನು ಮುಂದೆ ಈ ಪಾಪದವರಿಗೆ ಈ ಥರ ಒಂದು ಡೋಂಗಿ ಆಗಬಾರ್ದು, ಮೋಸ ಆಗಬಾರ್ದು, ವಂಚನೆ ಆಗಬಾರ್ದು. ಇಂಥ ನಾವು ಯಾರು ಮಾಡ್ತಾರೆ ಅವರಲ್ಲಿ ಒಂದು ತಕ್ಷಣ ಏನಾದರೂ ಮಾಡಿದವರ ಮೇಲೆ ಕ್ರಮ ಕೈಗೊಳ್ಬೇಕು. ಈ ಥರ ಫ್ರಾಡ್ ಮಾಡಿದರೆ ಹಾಸ್ಪಿಟಲ್ನವರ ಮೇಲೆ ಏನಾದರೂ ಅದಕ್ಕೆ ಇದು ಮಾಡಬೇಕು, ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಓಕೆ, ಇವು ಇಷ್ಟು ನಾನು ನಿಮಗೆ ಒಂದು ಮಾಹಿತಿ ಹೇಳುವ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಓಕೆ, ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.